ಎಸ್, ರೆಕಾರ್ಡ್ ಆಗ್ತಾ ಇದೆ. Hello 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 hello. ಈಗ ಹೊಡಿತಲೋ. ಎಸ್, ರೆಕಾರ್ಡ್ ಆಗ್ತಾ ಇದೆ. ಎಷ್ಟು ಪಿಯಲ್ಲಿ ಈ ಬೈಕ್ ಸರ್ವಿಸಿಗೆ ಹೋಗ್ಬೇಕು. ಇವತ್ತಿನ ಕೆಲಸ ಏನಪ್ಪಾ ಅಂದ್ರೆ ಬೈಕು ಸರ್ವಿಸಿಗೆ ಬಂದ್ಬಿಟ್ಟೈತೆ, ಹೇಳ್ಕೊಂಡು ಹೋಗಿ ಸರ್ವಿಸ್ ಮಾಡಿಸ್ಬೇಕು. ಯಾರಪ್ಪ ಫೋನು? ನಗಲಾರದೆ ಅಳಲಾರದೆ. ಹಲೋ.
ಆಯ್ತು, ಆಮೇಲೆ
ಅಂದರೆ ಬೈಕ್ ಓಡಿಸ್ದೆ ಒಂದು ವಾರ ಆಗಿತ್ತು, ಓಡ್ಸಕ್ಕೆ ಒಂಥರ ಆಗ್ತೈತಿ. ಇವಾಗ ಥಂಡಿ ಆಗ್ಬಿಟ್ಟೈತಿ, ವಾಯ್ಸ್ ಒಂದು ಸರಿ ಕೇಳ್ತಾ ಇಲ್ಲ. ರೋಡ್ ಮಾತ್ರ ಮುಕ್ಳರ ಐತಿ, ಹೆಂಗಾರ ಓಡಿಸ್ಬೋದು. ಹತ್ತ ನಗಲಾರದೆ ನಗಲಾರದೆ ಅಳಲಾರದೆ.
ಏ ಇವ್ನ ಯಾವನ?
ಸರಿ ಕೂತ, ಸರಿ ಕೂತ, ಸರಿ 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 ಸರಿ. ಪೆಟ್ರೋಲ್ ಖಾಲಿ, ಪೆಟ್ರೋಲ್ ಖಾಲಿ. ಈ ಮುಕ್ಕರ್ಸ್ತ ಫ್ರೀಯಾಗಿ ಒಳ್ಳೆ ಹ್ಯಾಪಿಯಾಗಿ ಹೋಗ್ಬೇಕಂದ್ರೆ ಏನು ಮಾಡ್ಬೇಕು ಗೊತ್ತಾ? ಸಾಂಗ್ ಹಾಕೊಂಡು ಹೋಗ್ಬೇಕು. ಇವಾಗ ಹಾಡು ಹಾಕೊಂಡು ಹೋಗ್ತಾ ಇದ್ರೆ ಮಾತ್ರ ಒಳ್ಳೆ ಮಜಾ. ಸಣ್ಣಗಿರುತ್ತೆ ನಿನ್ನ ಪ್ರೀತಿ ಪ್ರೀತಿ ಮಾಡಿದ ನಡೀತಾನ. ಹ್ಞೂ, ಓಡೋಕನ್ ತರಲ್ಲ ಸರ್ವಿಸಿಗೆ ತರಲಾ ಹೇಳ್ಬೇಕ ಓನರಿಗೆ.
ಕ್ಯಾಮ್ರಾ ಅಲ್ಲಿ ಕಾಣಿಸ್ತೈತಾ? ಇದು ಹಿಡಿಯಲ್ಲ.
ಹಿಡ್ಕೋಬೇಕಾ?
ಎಷ್ಟು ಹೊಡ್ತಾ?
7.5. ಇದು ಹಿಡಿತೈತೆ ಸೈಲೆನ್ಸರ್ ಪೈಪು ಆ ಕಡೆ ಈ ಕಡೆ. ಹಾಂ, ಅದನ್ನ ಸರಿ ಮಾಡಿಕೊಟ್ಟಾರೆ ಅವತ್ತು.
ಚೇಂಜ್ ಮಾಡಲೇಬೇಕು, ಇದು ಡಿಸ್ಕ್ ಫುಲ್ ವರ್ಕ್ ಆಗ್ತಾ ಇಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಡಿಸ್ಕ್ ಇಷ್ಟು ಹಿಡಿಬೇಕು, ಅಷ್ಟು ಹಿಡಿತೈತಿ.
ವರ್ಕ್ ಆಗ್ತಾ ಇಲ್ಲ. ಹಾಂ, ಅದೆಷ್ಟು ಹಿಡಿತಾ ಇದೆ?
ಇದು ಇನ್ನೂ ಬರ್ಬೇಕಿತ್ತ, ಇಷ್ಟು ಬರ್ಬೇಕು. ಏರ್ ಫಿಲ್ಟರ್ ಚೇಂಜ್ ಮಾಡ್ಬೇಕು 10,000 ರೂಪಾಯಿ.
ನಾನು ಬಡವ, ದುಡ್ಡಿಲ್ಲ ನನ್ನ ಹತ್ರ.
ಹಾಂ, 60 80 ಕೊಡ್ರಲ್ಲಿ. ಎಷ್ಟು ಎಷ್ಟು ಅಂದ್ರಲ್ಲ ಮೊನ್ನೆ
30, 60ಕ್ಕೆ 30, ಅದು 120, 30.
120, 30, 150.
ಕಣ್ಣೆಲ್ಲ ಮುಸುಳೆಲ್ಲ ಅವರು.
ಚೆನ್ನಾಗಿದ್ರೆ ಅದನ್ನೇ ಹಾಕೊಂಡಿಲ್ಲ, ಚೆನ್ನಾಗಿಲ್ಲ ಅಂದರೆ ಚೇಂಜ್ ಮಾಡೋಣ. ಅಯ್ಯಪ್ಪ, ಹುಚ್ಚಾಗ್ಬಿಟ್ಟು ನಾಳೆ ಕೂದಲು ಗೀದಲೆಲ್ಲ ಬಿಟ್ಟು
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ.
ಸರ್ವಿಸ್ ಲೆಕ್ಕ ಬರಲ್ಲ.
ಹಾಂ,
2,500 ಓಡ್ಬೇಕು, 3,000 ಓಡ್ಬೇಕು ಅಂತ ಲೆಕ್ಕ ಬರಲ್ಲ.
ಹಾಂ ಹಾಂ,
ಈಗಿರೋದು ಇಷ್ಟೇ.
ಆಗಿತ್ತು. ಕುಡಿದು ಬಿಡಲಿ ಇರಲೇ.
ನಗಲಾರದೆ ಅಳಲಾರದೆ. ಕ್ಲೀನಾಗಿ ಎಲ್ಲ ಉಜ್ಜಿ ತೊಳೆದು ಬಟ್ಟೆ ತಂದು ಬಟ್ಟೆ ಬಟ್ಟೆ ಇಲ್ಲೂ ಧೂಳು ಕುಂತು ಬಿಟ್ಟಿದೆ. ಯಾವ್ದಿದ ಇದು? ತೋಡಿ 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 ತೋಡಿ. ವಾಹ್,
ನನಗಿದ್ರ ಒಂಥರ ಸಂತೋಷ.
ಲೈಟ್ ಹತ್ತು ಕುತ್ಕೊಂಡೈತೆ, ಏನಾರು ಬಿಟ್ಟು ನಾ ಇಲ್ಲಲ್ಲ. ಒಳ್ಳೆ ಇವಾಗ ಸರ್ವಿಸ್ ಆಗೈತಿ. ಏರ್ ಫಿಲ್ಟ್ರೆಲ್ಲ ಹೊಸದು, ಆಯಿಲ್ ಫಿಲ್ಟ್ರ್ ಹೊಸದು. ಹೇಳಿದ್ರೆ ಮೊದ್ಲಿಗೆ ಈ ಥರ ಎಲ್ಲ ಒಳ್ಳೆ ತಗೊಂತ ಇರಲಿಲ್ಲ. ಇವಾಗ ಪೆಟ್ರೋಲ್ ಹಾಕ್ಸ್ಬೇಕು, ಅದೇ ಸ್ಮೂತ್ ಅನಿಸ್ತೈತೆ ಒಳ್ಳೆ. ಆ 3:45 ಆತು, ಇನ್ನೂ ಊಟ ಇಲ್ಲ ಏನಿಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ಎಂತ ಅಂದರೆ ಈ ಬಸ್ಸಿನಿಂದ ಮಾತ್ರ ಹೋಗಲೇಬಾರ್ದು. ಇವ್ರು ಯಾವ ಟೈಮಾಗ ಬ್ರೇಕ್ ಹೊಡಿತಾರೋ ಯಾವ ಟೈಮಾಗ ನಿಲ್ಲಿಸ್ತಾರೋ ಒಂದೂ ಗೊತ್ತಾಗೋದಿಲ್ಲ.
ನಾನ್ ಯಾರು ಅಂತ ನಾನು ಹೇಳ್ಕೊಳ್ಳೋದು ಚೆನ್ನಾಗಿರಲ್ಲ. ಊರಿನ ಜನ ಎಲ್ಲ ಹಿಂದೆ ಬರ್ತಾವ್ರೆ, ನಾನ್ ಯಾರು ಅಂತ ಅವ್ರ ಹತ್ರ ಕೇಳಿ.
300 300
ಇಲ್ಲ ಮಗ, ಬಾಟ್ಲಿ ಪ್ರಕಾಶ್ ಬಟ್ಗಳ ನೋಡಂತರು.
300 3 0 0. ನಗಲಾರದೆ ಅಳಲಾರದೆ ಕೂತಳು.
ಇವೆಲ್ಲ ಯಾಕೆ ಇವೆಲ್ಲ ತಂತ ನಿಮ್ಮ ಯಾವ ಚಾನಲ್ ಶಾರ್ಟ್ ಚಾನಲ್ ಅಂತ ಹೇಳ್ತಾರೆ, ಇಂಥವೆಲ್ಲ ಕೂರಿಸ್ಕೊಂಡು.
ಕುತ್ಕೊಳ್ಳಲೇ, ಕುತ್ಕೊಳ್ಳೋ ಕುತ್ಕೊಳ್ಳೋ ಕುತ್ಕೊಳ್ಳೋ.
ಕೆಲ್ಸಿದ್ರೆ ಕೈನಾರೆ ಆದಿ ಲೋಕ ಬದರ ಬೆಂಟಯ್ಯ ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಇಲ್ಲಿ ರೈಟಿಗೆ ಹೆಂಗಾರು ಮಾಡಿ ತಿರುಗ್ಬೇಕಲ್ಲ ಇವಾಗ, ಅಲ್ಲಿಗೆ ಹೋಗ್ಬೇಕದೆ ಇವಾಗ. ಇಲ್ಲೆಲ್ಲರೂ ಹಾಕ್ತಾ ಇರ್ತಾರಲ್ಲ ಇವಾಗ ಮಾವರು.
ಸ್ವಾಮಿ, ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ.
ಸಂಜೆ 4 ಗಂಟೆ service, oil filter, air filter ಎರಡೆರಡು ಚೂರಾಗಿದ್ವು. ಅದೇ ನನ್ನ ಲೆಕ್ಕ ಎಲ್ಲ ಆಫ್ ರೋಡ್. ನಮ್ಮ ರೋಡುಗಳ ಪರಿಸ್ಥಿತಿಗೆ ಎಲ್ಲ ಉಂಡೋಗಿದ್ವು ರಬ್ಬರ್ ಗಿಬ್ಬರೆಲ್ಲ. ಗಟ್ಟಿ ಹಿಡ್ಕೊಂಡು ಕುತ್ಕೊಳ್ಳ, ಏ ಬಿದ್ದಿದ್ಯಾ ಅಮಂಗು ನನ್ನ ಮಗನೇ. ಬಿಲಿ ಹೊಡ್ಯಾರ, ಬಿಲಿ ಹೊಡ್ಯದಾ ಏನಾದ್ರು ಮಾಡ್ಬೇಕಲ್ಲ. ಬೇಕ್ರಿ ಇಲ್ಲಿ ಬೇಕ್ರಿ ಎಲ್ಲ ಅಲ್ಲಿ ತಗೊಂಡ್ರೆ ನನ್ನ ಮಗ ಅವ್ನಿಗೆ ಕೊಡೋಕ್ಕೆ ಒಂದು ದಿನ ಮಾಡ್ತಾನೆ ಇವಾಗ. ಹಾಂ, ಬಿಸ್ಕತ್ ಕೊಡ್ರಿ, ಬಿಸ್ಕತ್ ಯಾವ್ದಾರು ಕೊಡ್ರಿ ಒಂದು ಇದೊಂದು. ಅಣ್ಣ ತಡಿಯೋಕ್ಕಾಗಲ್ಲ ಅಣ್ಣ ನನ್ನ ಕೈಲಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಹಿಂಗೆಲ್ಲ ಬಂದು ಇಟ್ಟುಬಿಟ್ರೆ ಮತ್ತ.
ನಾನು ಸತ್ತ, ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ.
ಇಳಿದೈತದೆ, ಇಳಿತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.